ಅಂತರಾಷ್ಟಿçÃಯ ಯೋಗ ದಿನಾಚರಣೆಯ ಪ್ರಯುಕ್ತವಾಗಿ ನಗರದ ಗುರುನಾನಕ್ ಇಂಜಿನಿಯರಿಂಗ್ ಕಾಲೇಜಿನ ಕ್ರೀಡಾಂಗಣದಲ್ಲಿ ಸಾಮೂಹಿಕ ಯೋಗ ಅಭ್ಯಾಸ ನಡೆಯಿತು. ಭಾರತ ಸರ್ಕಾರ ಆಯುಷ್ ಇಲಾಖೆ ಮೊರಾರ್ಜಿ ದೇಸಾಯಿ ರಾಷ್ಟ್ರೀಯ ಯೋಗ ಸಂಸ್ಥೆಯ ಸಹಯೋಗದಲ್ಲಿ ಗುರುನಾನಕ್ ಶಿಕ್ಷಣ ಸಂಸ್ಥೆ, International Naturopathy Organisation, Surya Foundation ಹಾಗೂ ಪತಂಜಲಿ ಸಂಸ್ಥೆಯ ಆಯೋಜಕತ್ವದಲ್ಲಿ ನಡೆದ ಯೋಗ ದಿನಾಚರಣೆ ಕಾರ್ಯಕ್ರಮಕ್ಕೆ ಶ್ರೀ ನಾನಕ್ ಝೀರಾ ಸಾಹೇಬ್ ಫೌಂಡೇಶನ್ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಬಲ್ಬೀರ್ ಸಿಂಗ್ ಅವರು ಚಾಲನೆ ನೀಡಿದರು. ಸಂಸ್ಥೆಯ ಮುಖ್ಯಸ್ಥರಾದ ರೇಷ್ಮಾ ಕೌರ್ ಅವರು ಮಾತನಾಡಿ, ಯೋಗ ಭಾರತದ ಪರಂಪರೆಯ ಕೊಡುಗೆಯಾಗಿದೆ. ಯೋಗವು ದೇಹ ಮನಸ್ಸನ್ನ ಒಳಗೊಂಡಿದೆ. ಮನುಷ್ಯ ಹಾಗೂ ಪ್ರಕೃತಿ ಮಧ್ಯದ ಬಾಂಧವ್ಯವೇ ಯೋಗ. ಯೋಗ ಬದುಕು ಬದಲಿಸುವ ಮತ್ತು ಅರಳಿಸುವ ವಿಧಾನವಾಗಿದೆ. ಜೊತೆಗೆ ಯೋಗ ಸಂಯಮ, ಸಾರ್ಥಕತೆಯನ್ನ, ತಾಳ್ಮೆಯನ್ನ ಒಳಗೊಂಡಿದ್ದು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನ ಉತ್ತಮವಾಗಿಸುತ್ತದೆ ಎಂದರು. ಸೂರ್ಯ ಫೌಂಡೇಶನ್ ಹಾಗೂ ಐಎನ್ಒ ರಾಜ್ಯ ಸಂಯೋಜಕ ಗುರುನಾಥ್ ರಾಜಗಿರ ಅವರು ಮಾತನಾಡಿ, ಯೋಗಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು ಭಾರತದ ಕರೆಗೆ ಓಗೊಟ್ಟು ವಿಶ್ವದ ಅನೇಕ ರಾಷ್ಟ್ರಗಳಲ್ಲಿ ಯೋಗ ದಿನಾಚರಣೆ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದರು. ಯೋಗ ಶಿಕ್ಷಕ ಹಾಗೂ ಐಎನ್ಒ ಜಿಲ್ಲಾಧ್ಯಕ್ಷ ಗೋರಖನಾಥ್ ಕುಂಬಾರ್ ಅವರ ಅತ್ಯುತ್ತಮ ಯೋಗ ತರಬೇತಿ ಜೊತೆಗೆ ಯೋಗಪಟು ಆನಂದ್ ಅವರ ಯೋಗ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು. ಬಳಿಕ ಅವರ ಸೇವೆಯನ್ನ ಮನಗಂಡು ಈ ವರ್ಷದ ಯೋಗ ಮಹೋತ್ಸವ ನಿಮಿತ್ತವಾಗಿ ಇಪ್ಪತ್ತೊಂದು ಯೋಗ ಶಿಬಿರದಲ್ಲಿ ಭಾಗವಹಿಸಿ ಯೋಗ ಅಭ್ಯಾಸ ಮಾಡಿಸಿದ ಕೀರ್ತಿಗೆ ಭಾಜನರಾದ ಯೋಗ ಶಿಕ್ಷಕರು ಹಾಗೂ ಐಎನ್ಒ ಜಿಲ್ಲಾಧ್ಯಕ್ಷರಾದ ಗೋರಖನಾಥ್ ಕುಮಾರ್ ಅವರಿಗೆ ಗುರುನಾನಕ್ ಶಿಕ್ಷಣ ಸಂಸ್ಥೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಮುಖರಾದ ಗುರುನಾನಕ್ ಆಸ್ಪತ್ರೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕಾಮೇಶ್ವರ ರಾವ್, ಮಾಜಿ ಕರ್ನಲ್ ಆರ್ ಡಿ ಸಿಂಗ್, ಆನಂದ ರೆಡ್ಡಿ, ಶಿವಕುಮಾರ ಸ್ವಾಮಿ, ಸಚಿನ್ ಸೋಲಾಪುರೆ, ಯೋಗೇಂದ್ರ ಯದ್ಲಾಪುರೆ, ಶಿವಮೂರ್ತಿ ಬತ್ನಾಪುರೆ ಸೇರಿದಂತೆ ಶಾಲೆ ಮುಖ್ಯ ಗುರುಗಳು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಅನೇಕ ಶಿಕ್ಷಣ ಸಂಸ್ಥೆಗಳಿದಾವೆ. बहुत सारे education institutes are there, but you people are giving a such a quality and quantity education with discipline. ಮಕ್ಕಳಿಗೆ ಸಂಸ್ಕಾರಯುತವಾಗಿರ್ತಕ್ಕಂತಹ ಶಿಕ್ಷಣದ ಜೊತೆಗೆ ಮಾನಸಿಕ ಬದ್ಧತೆ ಎನ್ನತಕ್ಕಂತಹದ್ದು ಮತ್ತು ಜವಾಬ್ದಾರಿಯುತ ಒಂದು ನೈತಿಕ ಶಿಕ್ಷಣವನ್ನು ನೀವು ಕೊಡ್ತಾ ಇದ್ದೀರಿ. ಆ ನಿಟ್ಟಿನಲ್ಲಿ ಈ ಗುರುನಾನಕ್ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂತಹ ಪ್ರತಿಯೊಬ್ಬ ಬೋಧಕ ಮತ್ತು ಬೋಧಕೇತರ ಎಲ್ಲ ಸಿಬ್ಬಂದಿಗಳಿಗೆ ನಾನು ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದ್ರೆ ಜಿ ಎನ್ ಡಿ ಸಂಸ್ಥೆ ಅಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಮನೆ ಮಾತಾಗಿರ್ತಕ್ಕಂತಹದ್ದು. ಆ ದಿಶೆಯಲ್ಲಿ ಇವತ್ತು ಜೂನ್ ಇಪ್ಪತ್ತೊಂದು, June twenty first, not only India, overall out of two two naught five countries ಅಲ್ಲಿ ನಿಯರ್ ಒನ್ ಸೆವೆಂಟಿ ಕಂಟ್ರೀಸ್ ಅಲ್ಲಿ ಇವತ್ತು ಯೋಗ ಡೇ ಸೆಲೆಬ್ರೇಷನ್ ಆಗ್ತಾ ಇದೆ. Nearly one seventy countries. So such a proud moment. ನಾವೆಲ್ಲರೂ ಕೂಡ ಇವತ್ತು ಈ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. Nearly madam says two thousand five hundred. So such a big event. ಇದ್ರ ಹಿಂದ್ಗಡೆಗೆ ಬಹಳ ದೊಡ್ಡ ಪರಿಶ್ರಮ ಇದೆ. ಯಾರೆಲ್ಲ ಇದಕ್ಕೆ ಪರಿಶ್ರಮ ಪಟ್ಟಿದ್ದಾರೆ, ನಾನು ಅವರೆಲ್ಲರಿಗೂ ದೊಡ್ಡ ಧನ್ಯವಾದಗಳನ್ನ ನಾನು ಆ, ಹೇಳ್ತೇನೆ.
ಸೊ ಈ ಸಂದರ್ಭದಲ್ಲಿ ಯೋಗ ಯಾಕೆ ಅವಶ್ಯಕತೆ ಇದೆ ಅಂತಕ್ಕಂತಹದ್ದು ಜಗತ್ತಿನಾದ್ಯಂತ ಅನೇಕ ಸಾಧು ಸಂತರು ಸಮಾಜಕ್ಕೆ ಕೊಟ್ಟೋಗಿರ್ತಕ್ಕಂತಹದ್ದು. ಇದು ಭಗವದ್ಗೀತೆಯಲ್ಲಿದೆ, ವೇದ ಉಪನಿಷತ್ತಲ್ಲೂ ಕೂಡ ಇದೆ ವೇದ ಅಂತಕ್ಕಂತಹದ್ದು. ಸೊ ಆ ನಿಟ್ಟಿನಲ್ಲಿ ಇವತ್ತು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಈ ಯೋಗಕ್ಕೆ ಮತ್ತಷ್ಟು ವಿಶ್ವಮಾನ್ಯತೆ ದೊರಕಿರ್ತಕ್ಕಂತಹದ್ದು ನಮ್ಗೆಲ್ರಿಗೂ ಗೊತ್ತಿದೆ. ಸೊ ಆ ದಿಶೆಯಲ್ಲಿ ನಮ್ಮ ಗೋರಖ್ನಾಥ್ ಕುಂಬಾರ್ ಅವರು ಇಡೀ ಜಿಲ್ಲೆಯಾದ್ಯಂತ ಈ ರೀತಿ ಯೋಗ ತರಬೇತಿಯನ್ನ ನಿರಂತರವಾಗಿ ನಡೆಸ್ತಾ ಇದ್ದಾರೆ. ನಾನು ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ ಜಿ ಎನ್ ಡಿ ಸಂಸ್ಥೆಯ ಎಲ್ಲ ಮುಖ್ಯಸ್ಥರಿಗೆ. ಇವತ್ತು Surya Foundation, I N O sir, all over India it's going to Guinness record. Why? Because eight thousand ಪ್ಲೇಸಲ್ಲಿ ಔಟ್ ಆಫ್ ಇಂಡಿಯಾ ಏಟ್ आठ हजार जगह में आज morning six to eight between ये कार्यक्रम हो रहा है। उसमें एक बिगेस्ट इवेंट ये भी एक है सर। तो this is also going world Guinness record में ये भी बुक होने जा रहा है। And after that I will share link sir. ये सभी बच्चों को भारत सरकार का एक लोगो रहे सो सर्टिफिकेट मिलेगा। आप सभी को इन फ्यूचर में वो सर्टिफिकेट को काम को आएगा। तो आ, बहुत बहुत धन्यवाद मैं आपको कहना चाहता हूँ। ದಯವಿಟ್ಟು ನೀವೆಲ್ಲರೂ ಕೂಡ ಬರ್ತಕ್ಕಂತಹ ದಿನಗಳಲ್ಲಿ ಈ ಯೋಗ ಕೇವಲ ಇಪ್ಪತ್ತೊಂದರ ಯೋಗ ಆಗಬಾರ್ದು, ನಮ್ಮ ದಿನನಿತ್ಯದ ಜೀವನದಲ್ಲಿ ಯೋಗ ಆಗಬೇಕು. ಆ ನಿಟ್ಟಿನಲ್ಲಿ ನಮ್ಮ गोरखनाथ सर, क्योंकि ये स्पीच करने का टाइम नहीं है, आप स्पीच करने के लिए सुनने के लिए भी नहीं बैठे हैं। मैडम ने भी शॉर्ट एंड स्वीट में बच्चों को एक मैसेज देने वाले थे, वेट दे दिए। सो मैं भी आपको यही कहना चाहता हूँ, आप लोग डेली योगा करिए, मेंटली पीस रहिए, अच्छा आपका उज्जवल भविष्य होना चाहिए। सो यहाँ का जो गुरु नानक का एक इंस्टीट्यूट है, इसको आप बड़ा ऊंचा नाम लाना चाहिए। तो दिख रहा है डिसिप्लिन में आप सब सभी लोग बैठे हैं, अच्छा फोटोग्राफर भी यहाँ पर हो रहा है, तो आ, बहुत अच्छा इवेंट हो रहा है। ಸೊ thank you ನೀವೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಈಗ ನೇರವಾಗಿ.
And today he said that the, there is so much of global crisis. So we have to work for inner peace globally. That is the requirement. And you know, by practicing yoga, you don't not only keep physically fit, but also you are mentally calm, serene, and you can take the right decisions when your mind is calm. So it is very important that you are mentally calm and fit to be physically fit and to do well. So it's very important, children, that we make it a practice and, and continuation as part of the golden celebration of Guru Nanak uh, Public School. We have organized this Yoga Day today in the stadium of Guru Nanak Dev Engineering College.
So more than two thousand five hundred of our students are participating today, and it's such a remarkable event today to have so many of our students in one stadium, and all our staff members, all our principals who have been working hard to make this day possible. So I thank all of them and uh, Miz Uh, Sardar, uh, retired Colonel Adi Singh, all his staff members, principal and uh, Mister Ali sir and all our staff members who have been working hard to see that this could be possible. And also I thank the yoga masters who are with us to make it possible. So I hope, children, you will enjoy yoga today. Thank you so much.
Deep breathe in, up, breathe out, down. ನಿಮ್ಮ ಕುತ್ತಿಗೆಯನ್ನು, ನಿಮ್ಮ ಗಡ್ಡೆಯನ್ನು ಎದೆ ಭಾಗಕ್ಕೆ. One two three four five. Slowly down, slowly down. Side से आपको दोनों हाथों को साइड से ऊपर उठाते हुए ನಿಮ್ಮ ಎರಡು ಕೈಗಳನ್ನು ಹೊರಮುಖ, ಕೈ ಎರಡು ಹೊರಮುಖವಾಗಿರಬೇಕು. Up, hold, one two three four five. Slowly ವಾಪಸ್ ಡೌನ್. ಒನ್ಸ್ ಅಗೈನ್ और एक बार ಸಾथ ಕೆಳಗಡೆ ಡೌನ್. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬೆಂಡ್ ಮಾಡಿ ಎರಡು ಪಾದಕ್ಕೆ ನಿಮ್ಮ ಕಾಲ್ ಕೈಗಳನ್ನು ಟಚ್ ಮಾಡಿ. ಪಾದ ಹಸ್ತಾಸನ. Hold, one two three four five. Slowly up. Once again और एक बार एक साथ में करेंगे. ಇನ್ನೊಂದು ಸಾರಿ ಜೊತೆಗೆ ಪಾದಹಸ್ತಾಸನ. Slowly down, hold, one two three four five. Slowly ವಾಪಸ್. Then relax. Then hold up, hold, one two three four five. Then slowly breathe out, ವಾಪಸ್ ರಿಲ್ಯಾಕ್ಸ್. ಸೇಮ್ ವಜ್ರಾಸನ. ಎರಡು ಕೈಗಳು ತೊಡೆ ಮೇಲೆ ಮತ್ತೆ ವಾಪಸ್. Slowly take breathe in and breathe.
ಇನ್ನೂ ಜೋರಾಗಿ.
ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣಂ. ಧರಾಧರೇಂದ್ರ ನಂದಿನಿ ವಿಲಾಸ ಬಂಧು ಬಂಧುರ ಸ್ಫುರದ್ದಿಗಂತ ಸಂತತಿ ಪ್ರಮೋದಮಾನ ಮಾನಸೆ ಕೃಪಾಕಟಾಕ್ಷ ಧೋರಣಿ ನಿರುದ್ಧ ದುರ್ಧರಾಪದಿ ಕ್ವಚಿದ್ದಿಗಂಬರೆ ಮನೋ ವಿನೋದಮೇತು ವಸ್ತುನಿ. ಜಟಾಭುಜಂಗ. ॐ नमः शिवाय. सदाशिवं भजाम्यहं, सदाशिवं भजाम्यहम्। ॐ।